ಉಪನ್ಯಾಸ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಹಿರಿಯರು, ಬಸವತತ್ವ ನಿಷ್ಠರೂ ಆದಂಥ ಅಶೋಕ್ ಬರ್ಗುಂಡಿಯವರೇ, ಈ ಸಭಾಂಗಣದಲ್ಲಿ ಇರುವ ಎಲ್ಲ ಶರಣ ಬಂಧುಗಳೇ, ಮಲ್ಲೇಶಪ್ಪ ಮಡಿವಾಳಪ್ಪ ಕಲಬುರ್ಗಿಯವರು ನಮ್ಮನ್ನು ಅಗಲಿ ನಾಳೆ 30ನೇ ತಾರೀಕು 10 ವರ್ಷಗಳು ಗತಿಸಿ ಹೋಗಿವೆ. ತಂದೆ ಮಡಿವಾಳಪ್ಪ ಮತ್ತು ಗುರಮ್ಮ ಅವರ ಶ್ರಮ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡಿದ್ದ ಎಂ.ಎಂ. ಕಲಬುರ್ಗಿಯವರು ನಿರಂತರವಾಗಿ 1966ರಿಂದ 98ರವರೆಗೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ 32 ವರ್ಷಗಳ ಕಾಲ ಒಂದು ಅಪ್ರತಿಮ ಅದ್ವಿತೀಯ ಸಂಶೋಧಕರಾಗಿ, ವಿಶೇಷವಾಗಿ ಲಿಂಗಾಯತ ಧರ್ಮಕ್ಕೆ ಸಂಬಂಧಿಸಿದಂತೆ ಬಹಳ ಮೌಲಿಕವಾದಂಥ ಸಂಶೋಧನೆಯನ್ನು ಮಾಡಿದಂಥವ್ರು. ಕನ್ನಡ ವಿಭಾಗವನ್ನು ಕನ್ನಡ ಅಧ್ಯಯನ ಸಂಸ್ಥೆಯನ್ನಾಗಿ ರೂಪಿಸಿದರು ಅವರು. ಶಾಸನ ಕ್ಷೇತ್ರ, ಹಸ್ತಪ್ರತಿ ಕ್ಷೇತ್ರ, ನಾಮವಿಜ್ಞಾನ, ಬೇರೆ ಬೇರೆ ವಿಭಾಗಗಳ ವಿಷಯಗಳನ್ನು ವಿಭಾಗಕ್ಕೆ ಪರಿಚಯ ಮಾಡಿಕೊಡೋದ್ರ ಮೂಲಕ ಅದನ್ನು ಕನ್ನಡ ಅಧ್ಯಯನ ಪೀಠವನ್ನಾಗಿ ರೂಪಿಸಿದರು. ಹೀಗಾಗಿ ಡಾಕ್ಟರ್ ಎಂ.ಎಂ. ಕಲಬುರ್ಗಿಯವರ ಪಾಲು ಈ ನಾಡಿಗೆ ಹೆಚ್ಚಿನ ಮಟ್ಟದಲ್ಲಿ ಇದೆ ಅಂತ ನಾವು ಭಾವಿಸ್ಬೋದು. ಅವರು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಬಸವೇಶ್ವರ ಪೀಠವನ್ನು ಕಟ್ಟಿ ಬೆಳೆಸಿದ್ದೇ ಒಂದು ವಿನೂತನವಾಗಿರುವಂಥ ಪ್ರಯತ್ನ. ಇವತ್ತು ನಿಮಗೆ ಗೊತ್ತಿದೆ ವಿಶ್ವವಿದ್ಯಾಲಯಗಳಲ್ಲಿ ಪೀಠಗಳು ಹೇಗೆ ಸೊರಗ್ತವೆ ಅನ್ನುವಂಥದ್ದು. ಆದರೆ ಸಿಕ್ಕಂಥ ಅವಕಾಶವನ್ನು ಎಂ.ಎಂ. ಕಲಬುರ್ಗಿಯವರು ಅದನ್ನು ಒಂದು ವಿಭಾಗವನ್ನಾಗಿ, ಒಂದು ಪೀಠವನ್ನು ರೂಪಿಸಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು.
ಸಾಹಿತ್ಯ ವಿಮರ್ಶಕರಾಗಿ, ಸಮಾಜನಿಷ್ಠ ಸಂಶೋಧಕರಾಗಿ ಕಲಬುರ್ಗಿಯವರು ಬಹುದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಡಾಕ್ಟರ್ ಎಂ.ಎಂ. ಕಲಬುರ್ಗಿಯವರು ಬದುಕಿನುದ್ದಕ್ಕೂ ಬೋಧನೆ, ಶೋಧನೆ, ಪ್ರಕಟಣೆ ಈ ಮೂರನ್ನೂ ಕೂಡ ನಿರಂತರವಾಗಿ ರೂಢಿಸಿಕೊಂಡು ಬಂದವರು. ಆ ಮೂಲಕ ಕನ್ನಡ ಸಂಶೋಧನೆಯ ಮಹಾಮಾರ್ಗವನ್ನು ರೂಪಿಸಿದಂಥವರು. ಅವರ ಸಂಶೋಧನಾ ಕ್ಷೇತ್ರ ತುಂಬ ವ್ಯಾಪಕವಾದಂಥದ್ದು. ಏಕಕಾಲಕ್ಕೆ ಹತ್ತಾರು ವಿಷಯಗಳನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಅವರು ಸಂಶೋಧನಾ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವರು. ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಜಾನಪದ, ಶಾಸನ, ಹಸ್ತಪ್ರತಿಶಾಸ್ತ್ರ, ಗ್ರಂಥ ಸಂಪಾದನೆ, ಲಿಂಗಾಯತ ಅಧ್ಯಯನ, ಅಷ್ಟೇ ಯಾಕೆ ಇತಿಹಾಸ, ನಾಮವಿಜ್ಞಾನ, ಹೀಗೆ ವ್ಯಾಕರಣ, ಛಂದಸ್ಸು, ಹೀಗೆ ಹಲವು ಹತ್ತು ವಿಷಯಗಳನ್ನು ಅವರು ತಮ್ಮ ಅಧ್ಯಯನದ ವ್ಯಾಪ್ತಿಗೆ ತಂದುಕೊಂಡರು. ಅವರು ಒಂದು ಕಡೆಗೆ ಒಂದು ಮಾತನ್ನು ಹೇಳ್ತಾರೆ, ಕೆಲಸ ಮಾಡುವುದನ್ನು ಬಿಟ್ಟರೆ ನನಗೆ ಬೇರೆ ಕೆಲಸವೇ ಇಲ್ಲ ಅಂತಾರೆ. ಒಂದು ಸಲ ಕೇಳಿದೆ, ಇದೇ ವಾಕ್ಯದಲ್ಲಿ ಕೆಲಸ ಮಾಡುವುದನ್ನು ಬಿಟ್ಟರೆ ನನಗೆ ಬೇರೆ ಕೆಲಸವೇ ಇಲ್ಲ ಅಂತ ಎರಡು ಸಲ ಕೆಲಸ ಅಂತ ಬಂದತಿ, ಏನು ರೀ ಸರ್ ಇದು ಅಂತಂದು. ಕೆಲಸ ಕಾಯಕ ಆಗಬೇಕು. ಬೇರೆ ಕೆಲಸ ಅಂದರೆ ರಾಜಕಾರಣ ಮಾಡ್ತೀವಲ್ಲ, ಗುಂಪುಗಾರಿಕೆ ಮಾಡೋದೈತಲ್ಲ, ಅದು ಬೇರೆ ಕೆಲಸ. ನನಗೆ ಈ ಕಾಯಕ ತತ್ವದ ಕೆಲಸ ಮಾಡೋದನ್ನು ಬಿಟ್ಟರೆ ಈ ರೀತಿ ವಿಭಾಗದಲ್ಲಿ, ಸಮಾಜದಲ್ಲಿ ಗುಂಪುಗಾರಿಕೆ ಮಾಡೋದಾಗಲಿ ಮತ್ತೊಂದಾಗಲಿ ಬೇರೆ ಕೆಲಸಕ್ಕೆ ನಾನು ಅವಕಾಶ ಕೊಡ್ತೀನಿ. 1998ರಿಂದ 2001ರವರೆಗೆ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾದಾಗ ಆ ವಿಶ್ವವಿದ್ಯಾಲಯವನ್ನು ಅನೇಕ ಯೋಜನೆಗಳ ಮೂಲಕ ಕಟ್ಟಿ ಬೆಳೆಸಿದಂಥವರು ಕಲಬುರ್ಗಿಯವರು. ನಾನು ಒಂದು ದಿವಸ ಹೋದೆ, ಏನು ಯೋಜನೆ ತೊಗೊಂತಿ ಅಂದರು. ಏನೋ ನಾನು ಹಸ್ತಪ್ರತಿಗಳು ಸಾಂಸ್ಕೃತಿಕ ಅಧ್ಯಯನ ಅಂತ ಹೇಳಿದೆ. ಇಲ್ಲ, ಶಾಸನಗಳು, ನಿರೂಪಗಳು, ಭಿನ್ನವತ್ತಳೆ, ಮತ್ತಲ್ಲಿಂದ ನಾಮೆಗಳು, ಸ್ಥಳ ಪುರಾಣ ಮಹಾತ್ಮೆಗಳು, ಇವೆಲ್ಲವನ್ನು ಬಕೈರುಗಳು, ಕೈಫಿಯತ್ತು, ಇವನ್ನೆಲ್ಲವನ್ನು ಸೇರಿಸಿ ನೀನು ಕನ್ನಡ ದಾಖಲು ಸಾಹಿತ್ಯ ಅನ್ನುವಂಥ ಕೃತಿಯನ್ನು ಕೊಡುವಂದ್ರವರು.
ಅದು ಬಹುಶಃ ಅವ್ರು ಹೇಳಿದ್ರು, ಅದು ಪುಸ್ತಕ ಬಂದ ಮೇಲೆ ಇದು ಒಂದು ಪುಸ್ತಕ ಸಾಕು ನಿನ್ನ ಜೀವನದಾಗ ಅಂತಂದರು. ಅಷ್ಟೊಂದು ಮಾರ್ಗದರ್ಶನ ಮಾಡುವಂಥ ಒಬ್ಬ ಪ್ರಾಮಾಣಿಕವಾದ ಸಂಶೋಧಕ. ಎರಡನೇ ವರ್ಷ ಬಸವ ಯುಗದ ವಚನೇತರ ಸಾಹಿತ್ಯ ಅಂತೇಳಿ ಒಂದು ಯೋಜನೆ ತಗೊಳ್ರಿ ಅಂದರು. ಕರುಣಹಾಸಿಗೆ, ಮಿಶ್ರಾರ್ಪಣ, ಸ್ವರವಚನ ಇವೇನದವಲ್ಲ, ವಚನ ಬಿಟ್ಟು ಶರಣರಿಂದ ರಚನೆಯಾಗಿರುವಂಥ ಸಾಹಿತ್ಯವನ್ನು 12ನೇ ಶತಮಾನದ ಹಿನ್ನೆಲೆಯಲ್ಲಿ ಯೋಜನೆಯನ್ನು ರೂಪಿಸಿಕೊಟ್ರಿ ಅಂದರು. ಅಂದರೆ ಅವ್ರಿಗೆ ಗೊತ್ತಿತ್ತು ಯಾರಿಗೆ ಏನನ್ನ ಕೆಲಸ ಹೇಳಿ ಇವರಿಂದ ಈ ಕೆಲಸವನ್ನು ತೆಗೆದುಕೊಳ್ಳಬೇಕು ಅನ್ನುವಂಥದ್ದನ್ನು ಇಡೀ ಕರ್ನಾಟಕದಾದ್ಯಂತ ಅವರು ಪರಿಚಯ ಇರುವಂಥದ್ದನ್ನು ಗಮನಿಸಬೇಕು. MB ಪಾಟೀಲರು ಹೇಳಿದರು, 40 ಸಂಪುಟಗಳು BLD ಸಂಸ್ಥೆಯಿಂದ ಪ್ರಕಟ ಆಗಿದೆ, ಯಾಕೋ ಏನೋ ಅವುಗಳ ಬಿಡುಗಡೆಗೆ ಮುಹೂರ್ತ ಕೂಡಿ ಬರುವಲ್ದು ಅಂತಂದೇಳಿ. ಅವರ 8 ಮಾರ್ಗ ಸಂಪುಟಗಳನ್ನು 5 ಸಂಪುಟಗಳಲ್ಲಿ ನಾನು ಸಂಪಾದಿಸಿ ಕೊಟ್ಟೆ. ಅಂದರೆ ಶಾಸ್ತ್ರ, ಶಾಸನ, ವಚನ, ಕಾವ್ಯ ಮತ್ತು ಇತರೆ ಭಾಷಣಗಳು, ಮುನ್ನುಡಿಗಳು, ಬೆನ್ನುಡಿಗಳು, ಅದು 1350 ಪುಟ ಆಯ್ತದು. ಅಂದರೆ ಇಷ್ಟೊಂದು ವ್ಯಾಪಕವಾಗಿರುವಂಥ 868 ಸಂಶೋಧನಾ ಲೇಖನಗಳನ್ನು ವ್ಯಾಪಕವಾಗಿ ಬರೆದಂಥ ಒಬ್ಬ ಸಂಶೋಧಕ. ನಾನು ಹೇಳಿದೆ, ಅವರು ಶಾಸನ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟರು, ಹಸ್ತಪ್ರತಿ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟರು, ಗ್ರಂಥ ಸಂಪಾದನೆಗೆ ಕೊಟ್ಟರು, ಹಾಗೆ ಹೀಗೆ ಅಂತ. ಶಾಸನಶಾಸ್ತ್ರ ಅವರಿಗೆ ಪ್ರೀತಿಯ ವಿಷಯ ಭಾಳ ಮುಖ್ಯವಾಗಿ. ಅಂದರೆ ಕನ್ನಡ ಅಧ್ಯಯನ ಸಂಸ್ಥೆಗೆ ಹೊಸ ಹೊಸ ವಿಷಯಗಳನ್ನು ಪರಿಚಯಿಸಬೇಕು ಅನ್ನೋ ಕಾರಣದಿಂದಲೇ ಅವರು ಈ ಶಾಸನ ವಿಭಾಗವನ್ನು ಸೇರ್ಪಡೆ ಮಾಡಿದರು. ವಿಶೇಷವಾಗಿ 25,000 ಶಾಸನಗಳನ್ನು ಓದಿದಂಥ ಕೆಲವೇ ಕೆಲವು ವಿದ್ವಾಂಸರಲ್ಲಿ ಡಾಕ್ಟರ್ ಕಲಬುರ್ಗಿಯವರು ಒಬ್ಬರು. ಅಂದರೆ ಕ್ರಿಸ್ತಶಕ ಪೂರ್ವ 300ರಿಂದ ಹಿಡಿದು ಅಶೋಕನ ಶಾಸನದ ಮೊದಲುಗೊಂಡು ಪ್ರಾಕೃತ, ಸಂಸ್ಕೃತ, ತೆಲುಗು, ತಮಿಳು, ಮಲಯಾಳಂ, ಉರ್ದು ಭಾಷೆಗಳಲ್ಲಿ ಬರೆಯುವಂಥ ಇವುಗಳ ಅಧ್ಯಯನ ಅವ್ರು ಹೇಳ್ತಾರೆ ಅರಣ್ಯದಂತೆ ವೈವಿಧ್ಯಮಯ ಮತ್ತು ನಭೋಮಂಡಲದಂತೆ ಕುತೂಹಲಕಾರಿಯಾದಂಥದ್ದು ಅಂತಾರೆ ಶಾಸನಗಳನ್ನು ಕುರಿತು. ಒಬ್ಬ ಕನ್ನಡದ ಪ್ರಾಧ್ಯಾಪಕ, ಒಬ್ಬ ಇತಿಹಾಸದ ಪ್ರಾಧ್ಯಾಪಕರು ಗಮನಿಸದೇ ಇರುವಂಥ ರೀತಿಯಲ್ಲಿ ಶಾಸನಗಳನ್ನು ಅಷ್ಟು ಹಚ್ಚಿಕೊಂಡು ಮಾಡಿದಂಥವ್ರು. ಇದಕ್ಕೆ ಕಾರಣ ಏನಂದ್ರೆ ಬೇರೆ ಹೇಳಬೇಕಾಗಿಲ್ಲ. ಅವ್ರ PhD ಕೃತಿ ಕವಿರಾಜ ಮಾರ್ಗ ಪರಿಸರದ ಕನ್ನಡ ಸಾಹಿತ್ಯ. ಅಂದರೆ ಆ ಕಾಲ ಕತ್ತಲ ಒಂದು ಪ್ರದೇಶದ ಕವಿಗಳನ್ನು ಶೋಧಿಸಬೇಕಾದ್ರೆ ಅವರು ಶಾಸನಗಳನ್ನು ಅನಿವಾರ್ಯವಾಗಿ ನೋಡಬೇಕಾಯ್ತು. ಹೀಗಾಗಿ ಅವರು ಶಾಸನದ ಸಂಶೋಧಕರಾಗಿ ಬೆಳೆದರು.
ಅವ್ರು ಹೇಳ್ತಾರೆ, ಕರ್ನಾಟಕದ ಶಾಸನಗಳು ಇವು ಸಾಂಸ್ಕೃತಿಕವಾದ ಮೂಕ ಸಾಕ್ಷ್ಯಗಳು ಅಂತಾರೆ. ನೋಡ್ರಿ, ಒಂದು ಮಾತನ್ನು ನಾನು ಇಲ್ಲಿ ಹೇಳಿ ಮುಂದಕ್ಕೆ ಹೋಗ್ತೇನೆ. ಎಫಿಗ್ರಾಫಿಯಾ ಕರ್ನಾಟಕ ಅನ್ನುವಂಥ ಶಾಸನ ಸಂಪುಟಗಳು BL rice ಅವರಿಂದ ದಕ್ಷಿಣ ಕರ್ನಾಟಕದ ಎಲ್ಲ ಶಾಸನಗಳು ನಮ್ಮ ಚಿತ್ರದುರ್ಗದ ಜಿಲ್ಲೆಯವರೆಗೆ ಪ್ರಕಟ ಆಗಿದ್ದು, ಆದರೆ ಉತ್ತರ ಕರ್ನಾಟಕದ ಶಾಸನಗಳು ಎಲ್ಲೋ South Indian inscriptions, Epigraphia Indica, ಇದರಲ್ಲಿ ಕೆಲವೊಂದು ಅಲ್ಲೊಂದು ಅಲ್ಲೊಂದು ಮಹತ್ವದ ಶಾಸನಗಳು ಪ್ರಕಟ ಆಗಿದ್ದು. ಅವರು ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಬಂದದ್ದೇ ತಡ ಜಿಲ್ಲಾವಾರು ಶಾಸನಗಳನ್ನು ಪ್ರಕಟಿಸಿಬಿಟ್ರು. ಡಾಕ್ಟರ್ ದೇವರಕೊಂಡ ರೆಡ್ಡಿ, ಡಾಕ್ಟರ್ ಪರಮಶಿವಮೂರ್ತಿ ಇಂಥರೆಲ್ಲರನ್ನು ಹಿಡ್ಕೊಂಡು ಅಲ್ಲಿಯ ವಿಭಾಗವನ್ನು ಜಿಲ್ಲಾವಾರು ಶಾಸನ ಸಂಪುಟಗಳು, ಕನ್ನಡ ವಿಶ್ವವಿದ್ಯಾಲಯದ ಶಾಸನ ಸಂಪುಟ ಬಳ್ಳಾರಿ ಜಿಲ್ಲೆ, ಕನ್ನಡ ವಿಶ್ವವಿದ್ಯಾಲಯದ ಶಾಸನ ಸಂಪುಟ ಕೊಪ್ಪಳ ಜಿಲ್ಲೆ, ಕನ್ನಡ ವಿಶ್ವವಿದ್ಯಾಲಯದ ಶಾಸನ ಸಂಪುಟ ರಾಯಚೂರು ಜಿಲ್ಲೆ. ಅಷ್ಟೇ ಅಲ್ಲ, ಆಂಧ್ರ ಪ್ರದೇಶದ ಕನ್ನಡ ಶಾಸನಗಳು, ತಮಿಳುನಾಡಿನ ಕನ್ನಡ ಶಾಸನಗಳು, ಮಹಾರಾಷ್ಟ್ರದ ಕನ್ನಡ ಶಾಸನಗಳು, ಅಂದರೆ ಕರ್ನಾಟಕದ ಆಜುಬಾಜಿರುವಂಥ ಶಾಸನಗಳನ್ನು ಕೂಡ ಅವರು ಪ್ರಕಟಿಸಿದರು. ಅಂದರೆ ಉತ್ತರ ಕರ್ನಾಟಕದ ಶಾಸನಗಳು ಪ್ರಕಟ ಆಗಲಿಕ್ಕೆ ಎಂ.ಎಂ. ಕಲಬುರ್ಗಿಯವರು ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಬರುವವರೆಗೆ ಕಾಯಬೇಕಾಯ್ತು. ಇದು ಅವರ ಬಹುದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಮತ್ತು ಅವರು ಕನ್ನಡ ವಿಶ್ವವಿದ್ಯಾಲಯದ ಬೇರೆ ಬೇರೆ ಯೋಜನೆಗಳನ್ನು ಕೂಡ ಸಾಕಷ್ಟು ಮಾಡಿದರು. ಅವರು ಒಂದು ಉಪನ್ಯಾಸ ಕೊಡ್ತಾರೆ, ಬರವಣಿಗೆ ಭಾಳ ಆಸಕ್ತಿದಾಯಕವಾದಂಥದ್ದು ಅವ್ರದ್ದು. ಮಹಾರಾಷ್ಟ್ರದ ಕನ್ನಡ ಶಾಸನಗಳಂತೇಳಿ ಬಾಂಬೆ ಯೂನಿವರ್ಸಿಟಿಗೆ ಒಂದು ಉಪನ್ಯಾಸ ಕೊಡ್ತಾರೆ, ಪ್ರಚಾರ ಉಪನ್ಯಾಸ ಮಾಡಿ ಕೊಡ್ತಾರೆ, ಅದನ್ನು ಬರೆದು ಕೊಡ್ತಾರೆ ಅವರು. ಅಲ್ಲಿ ಅವ್ರು ಹೇಳ್ತಾರೆ, ಮಹಾರಾಷ್ಟ್ರದಲ್ಲಿ 1,000 ಶಾಸನಗಳದ ಅನ್ನೋದಾದರೆ ಒಂದು 450 ಕನ್ನಡ ಶಾಸನಗಳು ಸಿಗ್ತವೆ, ಹಾಗಾಗಿ ಅದು ಕನ್ನಡದ ಪ್ರದೇಶ. ಈಗ ಮರ್ಯಾದ ಕರ್ನಾಟಕ ಅಂತೇಳಿ ಶಂಭಾ ಜೋಶಿಯವರು ಅವರಿವರು ಅಧ್ಯಯನ ಮಾಡ್ಯಾರಲ್ಲ, ಅದಕ್ಕೆ ಶಾಸನಗಳ ಎವಿಡೆನ್ಸ್ ಅವರು ಕೊಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಭಾಳ ಆಸಕ್ತಿಯಿಂದ ಹೇಳ್ತಾರೆ ಅವರು, ಮಹಾರಾಷ್ಟ್ರದ ಕನ್ನಡ ಶಾಸನಗಳನ್ನು ದಿಟ್ಟಿಸಿ ನೋಡಿದರೆ ಅವತ್ತಿನ ಕರ್ನಾಟಕ ಕಾಣಿಸ್ತದೆ, ಕಿವಿಗೊಟ್ಟು ಕೇಳಿದರೆ ಅವತ್ತಿನ ಕನ್ನಡ ಕೇಳಿಸುತ್ತದೆ ಅಂತ ಬರೀತಾರೆ. ಅಂದರೆ ಒಬ್ಬ ಸಂಶೋಧಕನ ಬರಹ ಎಷ್ಟು ಸೃಜನಶೀಲ ಆಗಿತ್ತು ಅನ್ನಲಿಕ್ಕೆ ಕಲಬುರ್ಗಿಯವರಂಥ ಸಂಶೋಧಕರಿಗೆ ಮಾತ್ರ ಸಾಧ್ಯ ಅದು. ಆ ಭಾಷೆಯನ್ನು ಏನು ಮುರಿಬೇಕು ಅಂತಂದ್ರೆ ಅವರು ಭಾಷೆಯನ್ನು ಸಾಮಾನ್ಯ ಜನರಿಗೆ ಅರ್ಥ ಆಗೋ ರೀತಿಯೊಳಗೆ ನೀವು ಇದನ್ನು ಆ ರೀತಿ ಬರವಣಿಗೆ ಆಗ್ಬೇಕು ನಿಮ್ಮದು ಅಂತ ಹೇಳೋರು. ಅದು ಒಂದು 3 ವರ್ಷ ಅವರು ಕುಲಪತಿಗಳಾಗಿದ್ದಾಗ ನಮ್ಮ ಗುರುಗಳಾದಂಥ TR Chandrashekhar sir ಅದರ ಅಭಿವೃದ್ಧಿ ಅಧ್ಯಯನ ವಿಭಾಗವನ್ನು ಅವರ ನೇತೃತ್ವದಲ್ಲಿ ಅವರು ಕೂಡ ಕಟ್ಟಿ ಬೆಳೆಸಿದಂಥವರು. ಬಸವಣ್ಣನವರನ್ನು ಕುರಿತ ಶಾಸನಗಳು, ಶಾಸನಗಳಲ್ಲಿ ಶಿವಶರಣರು, ಮಹಾರಾಷ್ಟ್ರದ ಕನ್ನಡ ಶಾಸನಗಳು ಮತ್ತು ವಿಜಯಪುರದ ಶಾಸನ ಸೂಚಿ, ಇದು ಅಲ್ಲದೆ ಅವರು PhD ವಿಷಯಗಳನ್ನ ಅನ್ನ ಕೊಡ್ತಿದ್ರು. ಶಾಸನಗಳಲ್ಲಿ ಪ್ರಾಚೀನ ಕರ್ನಾಟಕದ ವರ್ತಕರು ಅಂತ ಕೊಡ್ತಿದ್ರು.
BR ಹಿರೇಮಠರು ಮಾಡಿರುವಂಥ PhD ಕೃತಿ. ಶಾಸನಗಳಲ್ಲಿ ಈ ಸತಿ ಪದ್ಧತಿ ಅಂತ ಒಂದು ಕೊಟ್ಟರು, ಶಾಸನಗಳಲ್ಲಿ ಮಹಿಳಾ ಸಮಾಜ ಅಂತ ಕೊಟ್ಟರು. ಇಂಥ ವಿಷಯಗಳನ್ನು ಒಬ್ಬ ಕನ್ನಡದ ಪ್ರಾಧ್ಯಾಪಕನಾಗಿ ಶಾಸನ ಕ್ಷೇತ್ರಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಂಥವರು. 79ಕ್ಕೂ ಹೆಚ್ಚು ಶಾಸನಗಳಿಗೆ ಸಂಬಂಧಪಟ್ಟಂಥ ಲೇಖನಗಳನ್ನೇ ಬರೆದರು ಅವರು. ಅಂದರೆ ಶಾಸನ ಕವಿಗಳು, ಶಾಸನ ರೂವಾರಿಗಳು, ಶಾಸನ ಭಾಷೆ, ಶಾಸನ ಛಂದಸ್ಸು, ಇಂಥವು ಒಂದು 79ಕ್ಕೂ ಹೆಚ್ಚು ಅವರು ಬರೆದಾರೆ. ಅಲ್ಲಿ ಒಂದು ಮಾತು ಹೇಳ್ತಾರೆ, ನಾವು ಅರ್ಥ ಮಾಡ್ಕೋಬೇಕು ದಯವಿಟ್ಟು ಇದನ್ನು. ನಾನು ಕೋರ್ ಪಾಯಿಂಟ್ ಅಷ್ಟೇ ಹೇಳ್ತೇನೆ ಈಗ. ಶಿವಶರಣರು ಈ ನೆಲದ ಮೇಲೆ ಬದುಕಿದ ನಿರ್ಮಲ ಬದುಕು ಸೂರ್ಯನಷ್ಟೇ ಸತ್ಯವಾಗಿದ್ದರು. ನೋಡಿ, ನಾವೆಲ್ಲ ಚಿಂತನೆ ಮಾಡಬೇಕು. ಶಿವಶರಣರು ಈ ನೆಲದ ಮೇಲೆ ಬದುಕಿದ ನಿರ್ಮಲವಾದ ಬದುಕು ಸೂರ್ಯನಷ್ಟೇ ಸತ್ಯವಿದ್ದರು ಶುದ್ಧ ಚರಿತ್ರೆಯ ಕೊರತೆಯಿಂದಾಗಿ ಶರಣರ ಅಸ್ತಿತ್ವವನ್ನೇ ಕೆಲವು ವಿದ್ವಾಂಸರು ಪ್ರಶ್ನಿಸಿದ್ದಾರೆ. ಈಗೂ ಪ್ರಶ್ನಿಸ್ತಾ ಇದ್ದಾರೆ. ಅನುಭವ ಮಂಟಪ ಇಲ್ಲ ಅಂತಲೂ ಪ್ರಶ್ನಿಸ್ತಾರೆ, ಇನ್ನೇನು ಪ್ರಶ್ನಿಸ್ತಾರೆ. ಆದರೆ ಅವ್ರು ಹೇಳ್ತಾರೆ, ಶಾಸನದಲ್ಲಿ ಶಿವಶರಣರ ಕೃತಿಯ ಪ್ರಸ್ತಾವನೆಯಲ್ಲಿ ಒಂದು ಮಾತು ಹೇಳ್ತಾರೆ, ಬಸವ ಮತ್ತು ಚನ್ನಬಸವ ಬಗೆಗೆ ಯಾವುದೇ ಶಿಲಾಶಾಸನದ ಉಲ್ಲೇಖವನ್ನು ಸಿಗೋದಿಲ್ಲ ನಮಗೆ. ಅವ್ರು ಹೇಳೋದಲ್ಲ ಇದು, ಮುಂದೆ ಹೇಳ್ತಾರೆ ನಾವು ವಿದ್ವಾಂಸರು ಯಾರು ಅಂತ. ಬಸವ ಮತ್ತು ಚನ್ನಬಸವರ ಬಗೆಗೆ ಯಾವುದೇ ಶಿಲಾಶಾಸನದ ಉಲ್ಲೇಖವನ್ನು ಪಡೆದುಕೊಂಡಿಲ್ಲ. ಅವರು ನಿಜವಾಗಿಯೂ ಸಂಪ್ರದಾಯದಿಂದ ಅವರಿಗೆ ನೀಡಲಾದ ಉನ್ನತ ಹುದ್ದೆಯನ್ನು ಹೊಂದಿದ್ದರು ಎಂಬುದಕ್ಕೆ ನಿಜಕ್ಕೂ ವಿಚಿತ್ರವಾಗಿದೆ ಅಂತಂದು ಹೇಳಿ ಫ್ಲೀಟ್ ಸಾಹೇಬ, ನಮ್ಮ ಇಂಗ್ಲೀಷ್ ಅಧಿಕಾರಿ ಫ್ಲೀಟ್, ಆತ ಈ ಬಾಂಬೆ ಗೆಜೆಟಿಯರ್ನಲ್ಲಿ ಒಂದು ಬರೀತಾನೆ ಒಂದು ಮಾತನ್ನು. ಮುಂದೆ ನಮ್ಮ ದೇಶಿ ವಿದ್ವಾಂಸೊಬ್ಬ ಬಸವ ಚನ್ನಬಸವಾದಿಗಳು ಕ್ರಿಸ್ತಶಕ 1156 ಮತ್ತು 1163ರಲ್ಲಿ ಆಳುತ್ತಿದ್ದ ಬಿಜ್ಜಳನ ಕಾಲದಲ್ಲಿದ್ದರೆಂದು ಪ್ರತೀತಿ ಇದೆ. ಕರ್ನಾಟಕದ ಶಾಸನಗಳಲ್ಲಿ ಇದಕ್ಕೆ ಯಾವ ವಿಧವಾದ ಆಧಾರಗಳೂ ಸಿಗುವುದಿಲ್ಲ ಅಂತೇಳಿ ಡಾಕ್ಟರ್ ವೆಂಕಟ ಸುಬ್ಬಯ್ಯನವರು ಬರೀತಾರೆ. ಎದುರಾಗೆ ಈ ಕನ್ನಡ ಕವಿಗಳ ಜೀವನ ಮತ್ತು ಕಾಲ ವಿಚಾರ ಅನ್ನುವಂಥ ಪುಸ್ತಕ 273ನೇ ಪುಟದಲ್ಲಿ ಬರೀತಾರೆ ಅವರು. ಇವು ಎರಡು ಮಾತುಗಳನ್ನು ಉಲ್ಲೇಖ ಮಾಡಿ ಕಲಬುರ್ಗಿ ಅವರು ಹೇಳ್ತಾರೆ, ಇಂಥ ವಿದ್ವಾಂಸರ ಮಾತನ್ನು ಮುರಿದು ಮೂಲೆಗೊತ್ತಿದ ಶ್ರೇಯಸ್ಸು ಕರ್ನಾಟಕದ ಈ ಶಾಸನಗಳಿಗೆ ಸಲ್ಲುತ್ತದೆ ಅಂತ ಹೇಳ್ತಾರೆ. ಮುರಿದು ಮೂಲೆಗೊತ್ತಿದ ಶ್ರೇಯಸ್ಸು ಈ ಶಾಸನಗಳಿಗೆ ಸಲ್ಲುತ್ತದೆ ಅಂತಾರೆ. ಎಷ್ಟು ಪ್ರಖರವಾಗಿ ಅವರು ಆ ವಿದ್ವಾಂಸರ ಮಾತನ್ನು ಸಾರಾಸಟ್ಟೆ ತೆಗೆದು ಹಾಕ್ತಾರೆ ಅನ್ನುವಂಥದ್ದನ್ನು. ಹಾಗಾಗಿ ಕಲಬುರ್ಗಿಯವರ ಬರವಣಿಗೆನೇ ಒಂದು ಭಾಳ ಪ್ರಖರವಾಗಿರುವಂಥ ಬರವಣಿಗೆ. ಇನ್ನು ಶಾಸನ ಕ್ಷೇತ್ರವನ್ನು ಹೊರತುಪಡಿಸಿದರೆ ಹಸ್ತಪ್ರತಿಶಾಸ್ತ್ರ ಮತ್ತು ಗ್ರಂಥ ಸಂಪಾದನಾ ಶಾಸ್ತ್ರ.
ನಮ್ಮ ವಿಭಾಗಕ್ಕೆ ಸಂಬಂಧಪಟ್ಟಂಥದ್ದು. ಅವರು ಬಂದ ಮೇಲೆ ಹಸ್ತಪ್ರತಿ ಸಂಗ್ರಹಿಸಕ್ಕೆ ಹಚ್ಚಿದ್ವಿ ನಾವು. 5,000 ಹಸ್ತಪ್ರತಿ ಕಟ್ಟುಗಳನ್ನು ಸಂಗ್ರಹಿಸಿ ಒಂದು ಸುಸಜ್ಜಿತವಾದ ಭಂಡಾರವನ್ನು ನಿರ್ಮಾಣ ಮಾಡಲಿಕ್ಕೆ ಅವರು ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಬಹಳ ಪರಿಶ್ರಮವನ್ನು ಪಟ್ಟರು. ಮತ್ತು ಈ ಎರಡೂ ಶಾಸ್ತ್ರಗಳದವಲ್ಲ, ಗ್ರಂಥ ಸಂಪಾದನೆ ಮತ್ತು ಹಸ್ತಪ್ರತಿ ಶಾಸ್ತ್ರ, ಇವು ಎರಡು ಕೃತಿಗಳನ್ನು ಅವ್ರು ಬರೀತಾರೆ. ಕನ್ನಡ ಹಸ್ತಪ್ರತಿ ಶಾಸ್ತ್ರ, ಕನ್ನಡ ಗ್ರಂಥ ಸಂಪಾದನಾ ಶಾಸ್ತ್ರ. ಒಂದು ನಿರ್ಣಯಕ್ಕೆ ಬರ್ತಾರೆ ಅವರು. ಇವು ಎರಡೂ ಒಂದೇ ಭೂಮಿಕೆಯಲ್ಲಿ ಕವಲೊಡೆದ ಎರಡು ಶಾಸ್ತ್ರ ಅಧ್ಯಯನಗಳು ಅಂತಾರೆ ಅವರು. ಅಂದರೆ ಹಸ್ತಪ್ರತಿ ಇದ್ದಾಗ ಮಾತ್ರ ಗ್ರಂಥ ಸಂಪಾದನೆ ಸಾಧ್ಯ, ಹಸ್ತಪ್ರತಿನೇ ಇಲ್ಲ ಅಂದರೆ ಗ್ರಂಥ ಸಂಪಾದನೆ ಇಲ್ಲಿ ಮಾಡೋಕ್ಕೆ ಸಾಧ್ಯ. ಹಾಗಾಗಿ ಭಾಳ ಮಂದಿ DL Narasimhacharya ಅಂಥವರು ಕನ್ನಡ ಗ್ರಂಥ ಸಂಪಾದನಾ ಶಾಸ್ತ್ರ ಬರೆದ್ರ ಹೊರತಾಗಿ ಅದರ ಒಂದು ಭಾಗವಾಗಿ ಒಂದು ಅಧ್ಯಯನವಾಗಿ ಹಸ್ತಪ್ರತಿಯ ವಂಶಾವಳಿ ಬರೆದರ ಹೊರತಾಗಿ ಕಲಬುರ್ಗಿಯವರಂಗೆ ಕನ್ನಡ ಹಸ್ತಪ್ರತಿ ಶಾಸ್ತ್ರ ಅಂತ ಒಂದು ಪ್ರತ್ಯೇಕವಾದ ಪುಸ್ತಕವನ್ನು ಬರಲಿಲ್ಲ. ಹಸ್ತಪ್ರತಿಗಳ ಸಂಗ್ರಹ, ಅವುಗಳ ವ್ಯವಸ್ಥಾಪನ, ಅವುಗಳ ಸಂರಕ್ಷಣೆ ಅನ್ನೋದು ಈ ಹಸ್ತಪ್ರತಿ ಶಾಸ್ತ್ರದಲ್ಲಿ ಇದ್ದರೆ ಗ್ರಂಥ ಸಂಪಾದನೆಯ ಪಾಠಾಂತರ, ಕವಿಪಾಠದ ಶೋಧ ಇವೆಲ್ಲವೂ ಕನ್ನಡ ಗ್ರಂಥ ಸಂಪಾದನೆಯಲ್ಲಿ ಸಿಗ್ತವೆ. ಅಂದರೆ ಎಷ್ಟು ಸರಳವಾಗಿ ಹೇಳ್ತಾರಂದರೆ, ಕನ್ನಡ ಹಸ್ತಪ್ರತಿಗಳು, ಹಸ್ತಪ್ರತಿ ಶಾಸ್ತ್ರ ಅಂದರೆ ಅದು ಪ್ರತಿನಿಷ್ಠ ಅಧ್ಯಯನ. ಪ್ರತಿನಿಷ್ಠ ಅಧ್ಯಯನ, ಆ ಪ್ರತಿಯ ಕುರಿತು ನಾವು ಅದು ತುಟಿತಗೊಂಡಿದೆಯೋ ಅಪೂರ್ಣವಾಗಿದೆಯೋ ಏನಾಗಿದೆ ಅನ್ನುವಂಥದ್ದು ಹೇಳ್ತಾರೆ. ಕನ್ನಡ ಗ್ರಂಥ ಸಂಪಾದನೆ ಅನ್ನುವಂಥದ್ದು ಅದು ಕೃತಿನಿಷ್ಠ ಅಧ್ಯಯನ. ಅಲ್ಲಿ ಕೃತಿಯನ್ನು ವಿಮರ್ಶೆ ಮಾಡ್ತೀವಿ ಹೊರತಾಗಿ ಅಲ್ಲಿ ಹಸ್ತಪ್ರತಿ ವಿಚಾರಗಳು ಬರೋದೇ ಇಲ್ಲ ಅಂತಾರೆ. ಹೀಗಾಗಿ ಅವ್ರಿಗೊಂದು ಅಂಥದ್ದೊಂದು ಹೊಸ ಕಾನ್ಸೆಪ್ಟ್, ಹೊಸ ಪರಿಕಲ್ಪನೆಯನ್ನು ಈ ಶಾಸ್ತ್ರ ಸಾಹಿತ್ಯಕ್ಕೆ ಕೊಟ್ಟಿರುವಂಥದ್ದನ್ನು ನಾವು ಗಮನಿಸ್ಬೋದು. ಮತ್ತು ಇನ್ನೊಂದಂದರೆ ಕನ್ನಡ ಸಂಶೋಧನಾ ಶಾಸ್ತ್ರ, ಕನ್ನಡ ನಾಮವಿಜ್ಞಾನ. ನೋಡ್ರಿ, ಗಮನಿಸ್ರಿ, ಅವರು ಕನ್ನಡ ಹಸ್ತಪ್ರತಿ ಶಾಸ್ತ್ರ ಅಂತ ಹೆಸರಿಡ್ತಾರೆ, ಕನ್ನಡ ಗ್ರಂಥ ಸಂಪಾದನಾ ಶಾಸ್ತ್ರ ಅಂತ ಇಡ್ತಾರೆ, ಕನ್ನಡ ಸಂಶೋಧನಾ ಶಾಸ್ತ್ರ ಅಂತ ಇಡ್ತಾರೆ, ಕನ್ನಡ ನಾಮವಿಜ್ಞಾನ ಅಂತ ಇಡ್ತಾರೆ. ಅಂದರೆ ಕಲಬುರಗಿಯವರ ಸಂಶೋಧನೆಯ ಒಂದು ತುದಿ ಕನ್ನಡ, ಇನ್ನೊಂದು ತುದಿ ಶಾಸ್ತ್ರ. ಅಂದರೆ ಕನ್ನಡದ್ದೇ ಆಗಿರುವಂಥ ಒಂದು ಶಾಸ್ತ್ರ, ಒಂದು ಶಾಸ್ತ್ರವನ್ನು ಕಟ್ಟಿಕೊಡ್ಬೇಕು ಅನ್ನುವಂಥದ್ದು ಕಲಬುರ್ಗಿಯವರ ಉತ್ಕಟಾಂಕ್ಷೆ ಯಾವತ್ತೂ ಕೂಡ. ಹಾಗಾಗಿ ಅವರು ಈ ಕಲಬುರ್ಗಿಯವರು ಹೇಳುವಂತೆ ಸಂಶೋಧನೆ ಸಾಮಾಜಿಕವಾದ ಹೊಣೆಗಾರಿಕೆಯಿಂದ ಕೂಡಿರಬೇಕು. ಇಲ್ಲಿರುವಂಥವ್ರಿಗೆಲ್ಲರಿಗೂ ಗೊತ್ತಿದೆ, ಕಲಬುರ್ಗಿಯವ್ರನ್ನ ಅರ್ಥ ಮಾಡ್ಕೊಂಡವ್ರಿಗೆ. ಬಹುಶಃ ಅವರು ಸಾಮಾಜಿಕ ಹೊಣೆಗಾರಿಕೆಗೆ ಕಾರಣವಾಗಿ ಆಗಾಗ ಆಗಾಗ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ವಿರೋಧವನ್ನು ಅವರು ಪಡ್ಕೊಂಡ್ರವ್ರು. ಅದು ಏನು ಗೊತ್ತಿಲ್ಲದಂಥ ವಿಷಯ ಏನೂ ಅಲ್ಲ.
88ರಲ್ಲೇ ಅವರು ಈ ನೀಲಾಂಬಿಕೆಯ ಬದುಕಿನ ಒಂದು ತಿರುವು ಅಂತಂದು ಒಂದು ಲೇಖನವನ್ನು ಮತ್ತು ಚನ್ನಬಸಣ್ಣನ ತಂದೆ ಯಾರು ಅನ್ನೋದ್ರ ಬಗ್ಗೆ ಬರೆದು ಅನೇಕ ವಿವಾದಾತ್ಮಕ ಹೇಳಿಕೆಗೆ ಕಾರಣರಾದಂಥವ್ರು. ಅದೇನೇ ಇರಲಿ, ಅವ್ರು ಹೇಳ್ತಾರೆ, ಒಬ್ಬ ಸಂಶೋಧಕನ ಅಭಿಪ್ರಾಯಗಳನ್ನು ನೀವು ನಿಮ್ಮ ಅಭಿಪ್ರಾಯಗಳ ಹಿನ್ನೆಲೆಯಲ್ಲಿ ಚರ್ಚೆ ಮಾಡಬೇಕು ಹೊರತಾಗಿ ಅದನ್ನು ಹೆಂಗೆ ಬೇಗ ಹಾಗೆ ಖಂಡಿಸೋದಲ್ಲ ಅಂತ ಹೇಳ್ತಿದ್ರು ಅವರು. ಹಾಗಾಗಿ ಇವರು ಸಂಶೋಧನೆಯು ಸಾಮಾಜಿಕ ಹೊಣೆಗಾರಿಕೆಯಿಂದ ಕೂಡಿರ್ತತ್ತು. ಅಂದರೆ ಸಾಮಾಜಿಕ ಹೊಣೆಗಾರಿಕೆ ಅವರ ಸಂಶೋಧನೆ ಮೂಲ ಸ್ಥಾಯಿ ಕಲಬುರ್ಗಿಯವರದು. ನೋಡ್ರಿ, ಒಂದು ಕಾಲಕ್ಕೆ 1962ರಲ್ಲಿ DL ನರಸಿಂಹಾಚಾರ್ಯವರ ಶಬ್ದಮಣಿ ದರ್ಪಣ ಪ್ರಕಟ ಆಗತ್ತೆ. ಆಗ ಇವರು ಕರ್ನಾಟಕ ಕಾಲೇಜಿನಲ್ಲಿ ಆಗಿನೂ ಯುವ ಪ್ರಾಧ್ಯಾಪಕ ಸೇರಿರ್ತಾರೆ, ಕೆಲಸಕ್ಕೆ ಸೇರಿರ್ತಾರೆ. ಆಗ ಅಲ್ಲಿರುವಂಥ ಶಬ್ದಮಣಿ ದರ್ಪಣದ ಎಲ್ಲ ನ್ಯೂನ್ಯತೆಗಳನ್ನು ಪಟ್ಟಿ ಮಾಡಿ DL ನರಸಿಂಹಾಚಾರ್ಯರು ಮೈಸೂರಿಗೆ ಒಂದು ಪತ್ರ ಬರೀತಾರೆ, ಎರಡು ಲೇಖನ ಮಾಡ್ತಾರೆ, ಶಬ್ದಮಣಿ ದರ್ಪಣದ ಅವಲೋಕನ ಅಂತಂದೇಳಿ ಎರಡು ಲೇಖನಗಳನ್ನು ಬರೀತಾರೆ. ಆತ ಎಷ್ಟು ದೊಡ್ಡ ಮನುಷ್ಯ ಅಂತಂದರೆ DL Narasimhacharya ಅವ್ರು ಎರಡನೇ ಆವೃತ್ತಿ ಬರೀತಾರೆ. ಧಾರವಾಡದ ಯುವ ಪ್ರಾಧ್ಯಾಪಕ MM ಕಲಬುರ್ಗಿಯವರು ನನ್ನ ಶಬ್ದಮಣಿ ದರ್ಪಣದ ಸಂಪಾದನೆಯಲ್ಲಿರುವಂಥ ಎಲ್ಲ ನ್ಯೂನ್ಯತೆಗಳನ್ನು ಪಟ್ಟಿ ಮಾಡಿ ಉಪಕರಿಸಿದ್ದಾರೆ, ಈ ಎರಡನೇ ಆವೃತ್ತಿಯಲ್ಲಿ ಅದನ್ನೆಲ್ಲ ಸರಿಪಡಿಸಿಕೊಂಡಿದ್ದೇನೆ ಅಂತ ಬರೀತಾರೆ ಅವರು. ಅದಕ್ಕೆ ಒಂದು ಸಾರಿ ಅವ್ರನ್ನ ಕಾಣಕ್ಕೆ ಹೋಗ್ತಾರೆ ಅವ್ರು ಮೈಸೂರಿಗೆ. ಮನೆಗೆ ಹೋದಾಗ ಅವರು ಮಂಚದ ಮೇಲೆ ಮಲಿಕೊಂಡಿರ್ತಾರೆ. ಇವ್ರು ಹೇಳ್ತಾರೆ, ಒಂದು ಸ್ವಲ್ಪ ಖಾರವಾಗಿ ಪತ್ರನೂ ಬರೆದಿರ್ತಾರೆ, ನಿಮ್ಮಂಥ ವಿದ್ವಾಂಸರೆಲ್ಲ ಈ ರೀತಿ ಸಂಪಾದನೆ ಮಾಡಿಬಿಟ್ರಿ ಹಾಗೆ ಮುಂದಿನ ಜನ್ರೇಷನ್ ಹೇಗೆ ಇದು ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಒಂದು ದಿವಸ ಹೋಗಿ ಕಾಣ್ತಾರೆ ಕಲಬುರ್ಗಿಯವರು. ಆಗ ಅವರು ಮಲಿಕೊಂಡಿರ್ತಾರೆ, ರೂಪಕವಾಗಿ ಮಾತಾಡ್ತಾರೆ ಕಲಬುರ್ಗಿಯವರು. ಶರಶಯನದ ಮೇಲೆ ಭೀಷ್ಮಾಚಾರ್ಯ ಮಲಗಿದಂಗೆ ಆಗಿತ್ತು, ಯುದ್ಧ ವಿಷಯವನ್ನು ಕೇಳಲಿಕ್ಕೆ ಹೋದಂಥ ಕರ್ಣನ ಸ್ಥಿತಿ ನನಗಾತು ಅಂತ ಬರೀತಾರೆ. ಕರ್ಣನ ಸ್ಥಿತಿ ನನಗಾತು, ಅಜ್ಜ ಈ ಈ ಈ ಯುದ್ಧದ ನೀತಿಯನ್ನು ಹೇಳಿಕೊಡುವಂತ ನಾನು ನಿಂತ್ಕೊಂಡೆ, ಬಾರೋ ನೀನು ಇಷ್ಟು ಸಣ್ಣನಂತ ಗೊತ್ತಿದ್ದಿಲ್ಲ, ಭಾಳ ಒಳ್ಳೆ ಕೆಲಸ ಮಾಡಿ ನನ್ನ ಸಾಹಿತ್ಯದ ಬಗ್ಗೆ ಇನ್ನೂ ನೀನು ಬರೀ ಅಂತಂದು ಹೇಳ್ತಾರೆ ಅವರು ಕಲಬುರ್ಗಿಯವರು. ಅಂದರೆ ಒಬ್ಬ ಆ ವಯಸ್ಸಿನಲ್ಲಿ ಅಷ್ಟೊಂದು ಶಾಸ್ತ್ರ ಸಾಹಿತ್ಯದ ಮೇಲೆ ಅವರ ಸಂಶೋಧನೆಗಳು ಪ್ರಖರವಾಗಿದ್ದನ್ನು ಇಂತಹ ಸಂದರ್ಭದಲ್ಲಿ ನಾವು ನೋಡ್ಬೋದು. ನೇರವಾಗಿ ನಾನು ಲಿಂಗಾಯತ ಅಧ್ಯಯನಕ್ಕೆ ಬರ್ತೇನೆ. ಇದು ಇವತ್ತು ಜ್ವಲಂತವಾದ ಸಮಸ್ಯೆ. ಪುಸ್ತಕ ಬಿಡುಗಡೆಯ ಸಂದರ್ಭದಲ್ಲಿ ನಮ್ಮ MB ಪಾಟೀಲರು ಮಾತಾಡಿದರು, ಜಾಮದಾರ್ ಸಾಹೇಬರು ಮಾತಾಡಿದರು, ನಮ್ಮ TR Chandrashekhar sir ಮಾತಾಡಿದರು, ನಮ್ಮ basava media ಇವರು ಮಾತಾಡಿದರು. ಆದರೆ ವಚನ ಸಾಹಿತ್ಯವನ್ನು ಅವರು ಬೆಳಕಿಗೆ ತರುವಲ್ಲಿ ಕರ್ನಾಟಕದಲ್ಲಿ 4ನೇ ಘಟ್ಟಕ್ಕೆ ನಿಲ್ತಾರೆ ಅವರು. ಒಂದು ಕಡೆಗೆ ನಮ್ಮ ತೋಂಟದಾರ್ಯ ಮಠದಿಂದ ಒಂದು ವಿಚಾರ ಸಂಕಿರಣ ಆಕೈತೆ, ವಚನ ಸಾಹಿತ್ಯ ಅಧ್ಯಯನದ ಇತಿಹಾಸ ಅಂತಂದೇಳಿ. ಇವರು ಅದರ ಅಧ್ಯಕ್ಷರಾಗಿ ಭಾಳ ಸೂತ್ರಪ್ರಾಯವಾಗಿ ಮಾತಾಡ್ತಾರೆ. ಏನು ಅಂದರೆ, ಕ್ರೈಸ್ತ ಮಿಷನರಿಗಳಿಂದ ವಚನ ಸಾಹಿತ್ಯ ಉಪೇಕ್ಷಿತಗೊಂಡಾಗ ಬಳ್ಳಾರಿ ಶೆಟ್ಟರ ಕೈಯಲ್ಲಿ, ಬಳ್ಳಾರಿ ಶೆಟ್ಟರು ಕೈ ಚೆಲ್ಲಿದಾಗ ಫಾಗು ಹಳಕಟ್ಟಿಯ ತೋಳಲ್ಲಿ, ಫಾಗು ಹಳಕಟ್ಟಿಯ ತೋಳಿನಿಂದ ಫಾಗು ಹಳಕಟ್ಟಿಯ ತೋಳು ಸೋತಾಗ ಆರ್ಷಿ ಹಿರೇಮಠರ ಹೆಗಲಲ್ಲಿ, ಆರ್ಷಿ ಹಿರೇಮಠರ ಹೆಗಲಿನಿಂದ ಜಾರಿ ಬೀಳಬೇಕಾದಾಗ ಗದಗಿನ ತೋಂಟದಾರ್ಯ ಮಠದಲ್ಲಿ ಇದು ಆಶ್ರಯವನ್ನು ಪಡೀತದೆ. ಹೀಗಾಗಿ ವಚನ ಸಾಹಿತ್ಯ ಪ್ರಕಟಣಾ ಇತಿಹಾಸ ಸ್ಥಾವರವಾಗಿ ತಳೆದು ನಿಂತಿಲ್ಲ, ಜಂಗಮವಾಗಿ ನಡೆದು ಬಂದಿದೆ ಅನ್ನೋ ಮಾತನ್ನು ಹೇಳ್ತಾರೆ. ಅಂದರೆ ಎಷ್ಟೇ ದುಷ್ಟಶಕ್ತಿಗಳಿದ್ದರೂ ಕೂಡ ವಚನ ಸಾಹಿತ್ಯಕ್ಕೆ ಅದಕ್ಕೆ ಕೊನೆ ಅನ್ನೋದಿಲ್ಲ. ಅದು ಬೇಕಾದಷ್ಟು ಮುಂದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅವರು ಪ್ರಕಟ ಮಾಡಿದರು. ಮಲ್ಲೇಪುರಂ ವೆಂಕಟೇಶಿಂದ ಅದನ್ನು 2ನೇ ಆವೃತ್ತಿ ತಗೊಂಬಂದರು. ಇಲ್ಲಿ 4 ಆವೃತ್ತಿಗಳು ಈಗ ಬಂದಾವೆ. ಅಂದರೆ ಒಂದು ಜನಪ್ರಿಯ ವಚನಗಳ ಈ ಸಂಪುಟಗಳು ಗದಗಿನ ತೋಂಟದಾರ್ಯ ಮಠ ಇರ್ಬೋದು, ಅಥವಾ ಅವ್ರು ಹೇಳ್ತಿದ್ರು ಒಂದು ಕಡೆಗೆ ಕನ್ನಡದ ಕೆಲಸ ಮಾಡುವಂಥ ಎಲ್ಲ ಸಂಸ್ಥೆಗಳ ಸಣ್ಣದಿರಲಿ ದೊಡ್ಡದಿರಲಿ ಅದು ಕನ್ನಡದ ವಿಶ್ವವಿದ್ಯಾಲಯ ಅನ್ನೋರು ಅವರು, ಕನ್ನಡದ ವಿಶ್ವವಿದ್ಯಾಲಯ. ಹೀಗಾಗಿ ಅವರು ಇಂಥದ್ದೊಂದು ಕೆಲಸ ಆಗ್ಬೇಕು, ಇಂಥದ್ದೊಂದು ಕೆಲಸ ಆಗ್ಬೇಕು, ನಾನು ನಿಷ್ಠೂರಾಗಿ ಹೇಳ್ತಿದ್ರು ಅವರು. ಇದು ಭಾಳ ಕಷ್ಟಕರವಾದ ಕೆಲಸ, ಇದು ಆಗೋದಿಲ್ಲ ಅಂತಲೇ ಹೇಳಾರು. ಅಂದರೆ ಹೀಗೆ ಸ್ವತಃ ತಾವೂ ದುಡಿದ್ರು, ತಮ್ಮ ಪರಿಸರವನ್ನು ದುಡಿಯುವಂತೆ ಮಾಡಿದರು. ಈ ಶ್ರಮ ಸಂಸ್ಕೃತಿ ಭಾಳ ಮಂದಿಗೆ ಕಡಿಮೆ. ಕಲಬುರ್ಗಿಯವರು ಇಡೀ ಕರ್ನಾಟಕದಾದ್ಯಂತ ಒಂದು ಶೈಕ್ಷಣಿಕವಾದ ವಲಯವನ್ನು ಸೃಷ್ಟಿಸಿಕೊಂಡಂಥವರು. ಬಹುಶಃ ಅವರು 2500 ವಚನಗಳಿಗೆ ಕನ್ನಡ ಟೆಕ್ಸ್ಟನ್ನು ಮಾಡಿ 22 ಭಾಷೆಗಳಲ್ಲಿ ಅನುವಾದ ಮಾಡಿರುವಂಥದ್ದು ಬಸವ ಸಮಿತಿಯವರು ಮಾಡಿ ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ವಚನಗಳ ಅಧ್ಯಯನ, ವಚನಗಳ ಕೃತಿಗಳ ಅಧ್ಯಯನ, ವಚನಗಳ ತಾತ್ವಿಕತೆಯ ಅಧ್ಯಯನ, ಈ ಮೂರು ನೆಲೆಯಲ್ಲಿ ಕಲಬುರ್ಗಿಯವರು ಬಹಳ ದೊಡ್ಡ ಕೊಡುಗೆಯನ್ನು ಮಾಡಿದಂಥವ್ರು. ವಚನಕಾರರನ್ನು ಕುರಿತು ಅಧ್ಯಯನ ಮಾಡಿದರು, ಅವರ ತಾತ್ವಿಕ ಸಂಗತಿಗಳನ್ನು ಕುರಿತು ಅಧ್ಯಯನ ಮಾಡಿದರು, ಮತ್ತು ವಚನ ಸಾಹಿತ್ಯವನ್ನು ಕುರಿತು ಅಧ್ಯಯನ ಮಾಡಿದರು. ಸಮಾಜ ಪರಿಪ್ರೇಕ್ಷೆಯ ಹಿನ್ನೆಲೆಯಲ್ಲಿ ವಚನಗಳನ್ನು ನಾವು ನೋಡಬೇಕು ಅನ್ನೋರು ಅವರು. ಯಾಕಂತಂದ್ರೆ ಗಂಡ ಶಿವಭಕ್ತ, ಹೆಂಡತಿ ಮಾರಿ ಮಸಣೆ ಭಕ್ತಿ, ಗಂಡ ಉಣ್ಣೋದು ಪಾದೋದಕ ಪ್ರಸಾದ, ಹೆಂಡತಿ ಊಟ ಮಾಡೋದು ಸುರೆ ಮಾಂಸ. ಇದನ್ನು ಬಹಳ ಬಹಳ ಪ್ರಖರವಾಗಿ ಅವರು ವಿವರಿಸ್ತಾರೆ. ಒಂದೇ ಕುಟುಂಬದಲ್ಲಿ ಮಹಿಳೆಯನ್ನು ಶೂದ್ರ ಅನ್ನುವಂಥ ರೀತಿಯಲ್ಲಿ ಆಕಿನ ಮಾರೇಮಷಣೆ ಭಕ್ತಿ ಮಾಡೋದು, ಗಂಡನಿಗೆ ಮಾತ್ರ ಶಿವಭಕ್ತ ಅನ್ನುವಂಥ ರೀತಿಯಲ್ಲಿ ಒಂದು ಪ್ರಮೋಷನ್ ಕೊಡೋದು, ಇವರು ಕೌಟುಂಬಿಕವಾದ ಸಾಮರಸ್ಯ ಇಲ್ಲದೆ ಇರುವಂಥವ್ರು ಮುಂದೆ ಸಾಮಾಜಿಕ ಸಾಮರಸ್ಯವನ್ನು ಹ್ಯಾಕೆ ತರ್ತಾರೆ, ಬಸವಣ್ಣನ ಕಾಲಕ್ಕೆ ಇಂಥದ್ದೊಂದು ಇತ್ತು ಅಂತಂದೇಳಿ ಇಂಥದ್ದೊಂದು ವಚನವನ್ನು ಅವರು ನಿರ್ವಚನ ಮಾಡ್ತಾರೆ. ಅದಕ್ಕೆ ಬೇಕಾದಷ್ಟು ವಚನಗಳು ನಿರ್ವಚನ ಇದೆ. ಈಗ 10 ಮತ್ತರ ಭೂಮಿ ಭತ್ತದ ಹಯನು, 10 ಮತ್ತರ ಭೂಮಿ ಭತ್ತದ ಹಯನು, ನನ್ನಿಂದಲೇ ಆಯಿತು ನನ್ನಿಂದಲೇ ಹೋಯಿತು ಹೇಳ್ತಾರಲ್ಲ ಸುಮ್ಮನೆ. ಇಂಥ ವಚನಗಳನ್ನು ಭಾಳ ಪ್ರಖರವಾಗಿ ಅವರು ವಿಶ್ಲೇಷಣೆ ಮಾಡಿರುವಂಥದ್ದನ್ನು ನಾವು ನೋಡ್ಬೋದು. ಹೀಗಾಗಿ ಈ ಮಾರ್ಗ ಸಂಪುಟಗಳದವು ಭಾಳ ವಿಶೇಷವಾಗಿ ಒಬ್ಬ ವ್ಯಕ್ತಿಯ 860 ಲೇಖನಗಳು ಒಂದು 7-8 ಜನ ವಿದ್ವಾಂಸರು ಬೇರೆ ಬೇರೆ ಹೆಸರಿನಿಂದ ಒಂದು ಪ್ರಕಟ ಮಾಡಿದರು. ಅಂದರೆ ಹಾಲುಮತ ಅಧ್ಯಯನಗಳು ಅಂತೇಳಿ ಹಳ್ಳಿಕೆರೆಯವರು ಮಾಡಿದರು, ರೇವಣಸಿದ್ಧ ಮತ್ತು ಅಂತೇಳಿ ನಾನು ಮಾಡಿದೆ. ಅಲ್ಲಿ ಲಿಂಗಾಯತ ಮತ, ವೀರಶೈವ ವ್ರತ, ಅದಕ್ಕೆ ಸಂಬಂಧಪಟ್ಟಂಥ ಅಂದರೆ ವೀರಶೈವಾಚಾರ, ಅದು ಆಚಾರ, ಅಣ್ಣಿಗೇರಿಯ ಏನು ಈ ಒಬ್ಬ ಗೊಗ್ಗ ಒಬ್ಬ ರಾಜನ ಉಲ್ಲೇಖವನ್ನು ಮಾಡಿ ಆ ಅಣ್ಣಿಗೇರಿಯ ಈ ತೆಲಿಬುರುಡಿಯ ಬಗ್ಗೆ ಅವರು ಚರ್ಚೆ ಮಾಡಿರುವಂಥದ್ದು ನಮಗೆಲ್ಲ ಗೊತ್ತಿದೆ. ಹಾಗಾಗಿ ಈ ರೇವಣಸಿದ್ಧ ಮತ್ತು ಅಂತಂದು ಹೇಳಿ ನಾನು ಮಾಡಿದೆ, ಬಸವಣ್ಣ ಮತ್ತು ಅಂತಂದು ಹೇಳಿ ನಂದೀಶ್ ಹಂಚೆಯವರು ಮಾಡಿದರು, ಸಿದ್ದರಾಮ ಮತ್ತು ಅಂತೇಳಿ ಕೊಪ್ಪ ಅವರು ಮಾಡಿದರು, ಶರಣರು ಮತ್ತು ಅಂತೇಳಿ ಡಾಕ್ಟರ್ ಮಾಳೆ ಅವರು ಮಾಡಿದರು, ಮತ್ತು ಈ ಭಾಷಾವಲೋಕನ ಅಂತೇಳಿ ಡಾಕ್ಟರ್ ಅಂಗಡಿಯವರು ಮಾಡಿದರು ಲಿಂಗ್ವಿಸ್ಟಿಕ್ ದೃಷ್ಟಿಯಿಂದ. ಹಾಗೆ ಕಲಬುರಗಿಯವರು ಗ್ರಂಥ ಸಂಪಾದನೆ ಅಂತೇಳಿ YC Bhanumati ಅವರು ಮಾಡಿದರು. ಅಂದರೆ ಆ 860 ಲೇಖನಗಳನ್ನು ಬೇರೆ ಬೇರೆ ಅಧ್ಯಯನದ ದೃಷ್ಟಿಯಿಂದ ಅವರೇ ಸಂಪಾದನೆ ಮಾಡಿ ಕೊಟ್ಟು ಬಿಡೋರು, ಕೊಟ್ಟು ಇದಕ್ಕೊಂದು ಒಳ್ಳೆ ಪ್ರಸ್ತಾವನೆ ಬರೀರಿ ಅನ್ನೋರು ಅವರು. ಹಾಗಾಗಿ ಅವರ ಹೀಗೆ ಸಾಹಿತ್ಯ, ಸಂಶೋಧನೆ, ಸಮಾಜ ಸೇವೆ, ಒಂದು ಸಾಂಸ್ಕೃತಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದ ಎಂ. ಎಂ. ಕಲಬುರ್ಗಿಯವರು ಸಂಘ ಸಂಸ್ಥೆಗಳಿಗೆ ಮಾರ್ಗದರ್ಶನ ನೀಡುತ್ತಾ ಭಾಷಣ ಬರಹಗಳ ಮೂಲಕ ಅಸತ್ಯ, ಅನ್ಯಾಯ ಮತ್ತು ಮೂಢಾಚರಣೆಗಳನ್ನು ಖಂಡಿಸುತ್ತಾ ಬಂದಂಥವರು. ಶರಣರು ಕಂಡ ಸಮಾನತೆಯ ಸದಾಚಾರ, ಸ್ವಸ್ಥ ಸಮಾಜ ನಿರ್ಮಾಣವಾಗಬೇಕೆಂದು ಸಾಮಾಜಿಕವಾಗಿ ಜಾಗೃತಿ ಮೂಡಿಸಲು ಪ್ರಯತ್ನಿಸಿದಂಥವರು. ಸ್ಥಾವರಗೊಂಡ ವ್ಯವಸ್ಥೆಯನ್ನು ಚಲನಶೀಲಗೊಳಿಸಬೇಕು ಅನ್ನೋದು ಅವರ ಮುಖ್ಯ ಸಂಶೋಧನೆಯ ಆಶಯ. ಸಮಾಜ ಶುದ್ಧೀಕರಣವಾಗಬೇಕು ಎಂದು ಅವರು ಪ್ರಖರವಾದ ವಿಚಾರಗಳನ್ನು ತಮ್ಮ ಸಂಶೋಧನೆಯಲ್ಲಿ ಹೇಳಿದರು. ಅವರ ವೈಚಾರಿಕ ನಿಲುವುಗಳು, ನಿಷ್ಠೂರ ಸತ್ಯಗಳು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಅಪಥ್ಯವೆನಿಸಿದವು. ಇವತ್ತು 10 ವರ್ಷಗಳು ಅವ್ರನ್ನ ನಾವು ಕಳ್ಕೊಂಡಿವಿ. ಅಂದರೆ ಸತ್ಯಶೋಧಕ, ಸಮಾಜ ಪ್ರಜ್ಞೆಯ ಸಂಶೋಧಕ, ಸಾಹಿತ್ಯ ಪ್ರಜ್ಞೆಯ ವಿಮರ್ಶಕ, ಕಲಬುರ್ಗಿಯವರು 30/8/2015ರಂದು ದುಷ್ಟಶಕ್ತಿಗಳ ಗುಂಡೇಟಿಗೆ ಬಲಿಯಾಗಬೇಕಾಯ್ತು, ಹುತಾತ್ಮರಾದರು. ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಅವರ ಹತ್ಯೆ ಸತ್ಯದ ಅಭಿವ್ಯಕ್ತಿಯ, ಸ್ವಾತಂತ್ರ್ಯದ ವೈಚಾರಿಕ ಚಿಂತನೆಗಳ ಕಗ್ಗೊಲೆ ಅಂತಂದು ಹೇಳಿ ಬೇಕಾದಷ್ಟು ಪತ್ರಿಕೆಗಳು, ಚಿಂತಕರು ಅವತ್ತು ಪ್ರತಿಕ್ರಿಯಿಸಿದರು. ಆದರೆ ಇದರಿಂದ ನಾಡು ಅಪ್ರತಿಮ ಸಂಶೋಧಕನನ್ನು ಕಳೆದುಕೊಂಡು ಬಡವಾಯಿತು. ಜೊತೆಗೆ ಲಿಂಗಾಯತ ಸಮಾಜ ತತ್ವನಿಷ್ಠ ಚಿಂತಕರ ಅಗಲಿಕೆಯಿಂದ ಅದು ಅನಾಥವಾಯಿತು. ಲಿಂಗಾಯತ ಧರ್ಮ ವಿದ್ವತ್ ಲೋಕ ಒಬ್ಬ ಸತ್ಯ ಶೋಧಕನನ್ನು, ಸಂಶೋಧಕನನ್ನು ಕಳೆದುಕೊಂಡು ಅದು ಸೊರಗಿ ಹೋಯಿತು. ಇನ್ನು ಮುಂದೇನು? ಇದು ನಾವು ಪ್ರಶ್ನೆ ಹಾಕಿ ಕೇಳಬೇಕಂತ. ದಶಮಾನೋತ್ಸವ ಕಳೆದು ಬಿಟ್ವಿ ಅವರ ಅಗಲಿಕೆಯಿಂದ. ಮುಂದೇನು ಅಂದರೆ, ಈ ವೇದಿಕೆಯ ಮೊದಲನೇ ಭಾಗದಲ್ಲಿ ನಮ್ಮ ಜಾಮದಾರ್ ಸಾಹೇಬರು ಮತ್ತು ಎಂ.ಬಿ. ಪಾಟೀಲರು ಮತ್ತು ನಮ್ಮ ಟಿ.ಆರ್. ಚಂದ್ರಶೇಖರ್ ಅವರು ಹೇಳಿದರು, ಎಂ.ಎಂ. ಕಲಬುರ್ಗಿಯವರ ಬರಹಗಳನ್ನು ಎಲ್ಲರೂ ಓದುವಂತಾಗಬೇಕು, ಅವರ ಪ್ರಖರವಾದ ಚಿಂತನೆಗಳು ಎಲ್ಲರೂ ಓದುವಂತಾಗಬೇಕು, ಅವರ ವಿಚಾರಗಳನ್ನು, ತತ್ವ ಸಿದ್ಧಾಂತಗಳನ್ನು ಜನಮಾನಸಕ್ಕೆ ಮುಟ್ಟುವಂಥ ಕೆಲಸ ಮಾಡಬೇಕು. ಯಾಕಂದರೆ ಗದಗಿನ ಲಿಂಗಾಯತ ಅಧ್ಯಯನ ಸಂಸ್ಥೆಯಿಂದ ಅವರು ಲಿಂಗಾಯತ ಪುಣ್ಯಪುರುಷರ ಮಾಲೆ ಅಂತ ತೊಗೊಂಬಂದರು. ಯಾರೋ ವೇದಿಕೆಯಲ್ಲಿ ನೆನೆಸಿದ್ರು ಅದನ್ನು, ಜಾಮದಾರ್ ಸಾಹೇಬರು ಇರಬೇಕು. ಅಂದರೆ ಅವನ ಸಣ್ಣ ಸಣ್ಣ ಪುಸ್ತಕಗಳನ್ನು ಬರೆಯೋದ್ರ ಮೂಲಕ ಲಿಂಗಾಯತ ಸಮಾಜದ ಒಂದು ವ್ಯವಸ್ಥೆ, ಈ ಈ ಈ ಧರ್ಮಕ್ಕೆ ನಮ್ಮ ಹಿರಿಯರ ಕೊಡುಗೆ ಏನು ಅನ್ನುವಂಥದ್ದನ್ನು ಅವರು ಯೋಜನೆ ಹಾಕಿಕೊಟ್ಟರೆ ಅವರು. ಹಾಗಾಗಿ ಕಲಬುರಗಿಯವರ ತತ್ವ ಸಿದ್ಧಾಂತಗಳು ಈ ರೀತಿ ಜನಮಾನಸಕ್ಕೆ ಮುಟ್ಟಬೇಕು ಅನ್ನುವಂಥ ಮಾತನ್ನು ಹೇಳಿ, ಇವತ್ತು ಕಲಬುರಗಿಯವರ ಬಗ್ಗೆ ನನ್ನ ಅಧ್ಯಯನದ ವ್ಯಾಪ್ತಿಯಲ್ಲಿ ಕೆಲವು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಬಸವ ಸಂಜೆಯ ಈ ಎಲ್ಲ ಸಂಘಟನೆಕಾರರಿಗೆ ಮತ್ತು ಇಲ್ಲಿವರೆಗೂ ತಾವು ಕೇಳಿಸಿಕೊಂಡಂಥ ಎಲ್ಲ ಶರಣರಿಗೆ ನನ್ನ ವಂದನೆಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.